13 ಕ್ಷೇತ್ರದಲ್ಲಿ ಕೂಡ ತಮ್ಮದೇ ಆದ ಗೆದ್ದಿದ್ದೀರಾ ಸರ್. 13 ಸ್ಥಾನಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ 13 ಸ್ಥಾನಗಳಲ್ಲಿ ಲಿಂಗಾಯತರ ಪ್ರಬಲ ನಾಯಕನ ಆಯ್ಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಮೊದಲಿಂದ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮುಗುಡದ ಮಹಾಂತ ಗದ್ದುಗೆ ಅನಂತ ಶ್ರೀ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಈಗಾಗಲೇ 19ನೇ ತಾರೀಕು ಬ್ಯಾಂಕಿನ ಚುನಾವಣೆ ಆಗಿದೆ. ಅದರಲ್ಲಿ 16ರಲ್ಲಿ 12 ಚುನಾವಣೆಗಳು ಮೊನ್ನೆ 19ನೇ ತಾರೀಕು ಘೋಷಣೆ ಆಗಿತ್ತು. ನಿನ್ನೆ 4 ಕೋರ್ಟ್ನ ಆದೇಶ ಮುಖಾಂತರ 4 ನಿನ್ನೆ ಘೋಷಣೆ ಆಗಿದೆ. 10ನೇ ತಾರೀಕು ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ಗೊತ್ತು ಮಾಡಿದಾಗ, ಈ ಒಂದು ಸಂದರ್ಭದಲ್ಲಿ ಕಳೆದ 30-32 ವರ್ಷದಿಂದ ನಾ ಬ್ಯಾಂಕಿನ ನಿರ್ದೇಶಕನಾಗಿ ಸೇವೆಯನ್ನು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗೆದ್ದಂಥ 14 ಜನವೂ ಸಹಿತ ಅಧ್ಯಕ್ಷ ಉಪಾಧ್ಯಕ್ಷನಾಗಬೇಕು ಅನ್ನೋ ಒಂದು ಆಕಾಂಕ್ಷೆ ಸಹಜನ ಆಗುತ್ತೆ ಅಂತ ನಂದು ಸಹಿತ ಅಧ್ಯಕ್ಷನಾಗಬೇಕು ಅನ್ನೋ ಸಹಿತ ನಾನು ಹೀಗೆ ಮುಂದೆ ಸಂದರ್ಭ ಬಂದಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಯಾಕಂದ್ರೆ 93ನೇ ಇಸ್ವಿಯಿಂದ ಇವತ್ತು ಬೆಳಗಾವಿ ಪಾರ್ಲಿಮೆಂಟಿಗೆ ಅಧ್ಯಕ್ಷ ಅವಕಾಶ ಸಿಕ್ಕೇ ಇಲ್ಲ. 93ರಲ್ಲಿ ನಮ್ಮ ತಂದೆ ಕೇವಲ 6 ತಿಂಗಳು ಅಧ್ಯಕ್ಷರಾಗಿ ಸೇವೆಯನ್ನು ಮಾಡಿದರು. ಆ ನಂತರ ಈ ಒಂದು ಬೆಳಗಾವಿ ಪಾರ್ಲಿಮೆಂಟಿಗೆ ಅಧ್ಯಕ್ಷ ಅಂತ ಅವಕಾಶ ಸಿಕ್ಕಿಲ್ಲ. ಈ ಬರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಸೇವೆಯನ್ನು ಪರಿಗಣಿಸಿ ವಿಶೇಷವಾದಂಥ ನನ್ನ ಒಂದು ಸಹಕಾರ ರಂಗದಲ್ಲಿ ಬ್ಯಾಂಕ್ನಲ್ಲಿ ನನ್ನ ಕೆಲಸ ಕಾರ್ಯವನ್ನು ಗಮನಿಸಿ ನನಗೂ ಸಹಿತ ಅಧ್ಯಕ್ಷ ಕೊಡು ಅಂತೇಳಿ ಹಿರಿಯರನ್ನ ನಾನು ವಿನಂತಿ ಮಾಡಿಕೊಡ್ತೀನಿ. ಆ ಸಂದರ್ಭದಲ್ಲಿ ಹಿರಿಯರು ಏನು ನಿರ್ಣಯ ತಗೋತಾರೆ ಅದಕ್ಕೆಲ್ಲ ನಾವು ಬದ್ಧರಾಗಿ.
ಸರ್, ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಹೆಸರು ಮತ್ತು ನಿಮ್ಮ ಹೆಸರು ತುಂಬಾ ಪ್ರಮುಖವಾಗಿ ಕೇಳಿ ಬರ್ತಾ ಇದೆ ಸರ್. ಇದರ ಬಗ್ಗೆ ಈಗಾಗಲೇ ಈ ಕಿತ್ತೂರು ಕ್ಷೇತ್ರ ಆಗಲಿ, ಆಮೇಲೆ ಬೈಲಹೊಂಗಲ ತಾಲೂಕಿನ ರೈತರಾಗಲಿ ನಿಮ್ಮನ್ನೇ ಮಾಡಬೇಕಂತ ತುಂಬಾ ಹೇಳ್ತಾ ಇದ್ದಾರೆ ಸರ್ ಮಾಧ್ಯಮದಲ್ಲಿ ಬಂದು ಬಂದು.
ಅಣ್ಣಾ ಸಾಹೇಬ್ ಜೊಲ್ಲೆ ನಾನು ಇಬ್ಬರು ಸಹೋದರರು. ಅದ್ರ ಜೊತೆಗೆ ಈ ಒಂದು ಯಾವುದೇ ಟೀಮ್ನಲ್ಲಿ ಯಾರೇ ಅಧ್ಯಕ್ಷ ಉಪಾಧ್ಯಕ್ಷ ಆದರೂ ನಾವೆಲ್ಲ ಒಂದೇ ಇರ್ತೀವಿ. ನಾವಿಬ್ಬರು ಸಹಿತ ಒಂದೇ ಮನಸ್ಸಿನಿದ್ದೀವಿ. ನಾನಾದರೂ ಅಣ್ಣಾ ಸಾಹೇಬ ಸರಿ ಅಂತಕ್ಕಂಥ ಮನೋಭಾವನೆ, ಅಣ್ಣಾ ಸಾಹೇಬ್ ನಾನು ಸರಿ ಅಂತಕ್ಕಂಥ ಮನೋಭಾವನೆ. ಅದ್ರ ಜೊತೆ ನಮ್ಮ ಟೀಮ್ನಲ್ಲಿ ಯಾರಾದರೂ ಸಹಿತ ಪಕ್ಷ ಬ್ಯಾಂಕನ್ನು ಎತ್ತರ ಮಟ್ಟಕ್ಕೆ ಒಯ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲ ಅಣಿಯಾಗಿ ಕೆಲಸ ಮಾಡ್ತೀವಿ.
ಸರ್, ಈ ಭಾಗದ ಸಾಕಷ್ಟು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ನಿಮ್ಮನ್ನು ಆರಿಸಿ ಮತ್ತೊಮ್ಮೆ ಈಗ ತಂದಿದ್ದಾರೆ ಸರ್.
ನಾನೆಲ್ಲ ಬೈಲಹೊಂಗಲ ತಾಲೂಕಿನ ಎಲ್ಲ ಸಹಕಾರಿಗಳಿಗೆ, ಅಲ್ಲಿ ಆಡಳಿತ ಮಂಡಳಿಗೆ, ಸಿಬ್ಬಂದಿಗಳಿಗೆ, ಅದ್ರ ಜೊತೆಗೆ ಎಲ್ಲ ರೈತ ಕುಟುಂಬಗಳಿಗೆ, ತಾಯಂದಿರಿಗೆ, ಹೀಗಾಗಿ ಒಂದು ವಿಶೇಷವಾದಂಥ ಕೈ ಮುಗಿದು ಧನ್ಯವಾದ ಸಲ್ಲಿಸ್ತೀನಿ. ಅದೇ ರೀತಿ ಕಿತ್ತೂರು ತಾಲೂಕಿಗೆ ಬರ್ತಕ್ಕಂಥ ಎಲ್ಲ ಸಹಕಾರಿಗಳಿಗೆ, ಹಿರಿಯರಿಗೆ, ತಾಯಂದಿರಿಗೆ, ಅಲ್ಲಿ ಆಡಳಿತ ಮಂಡಳಿಗೆ, ಅಧ್ಯಕ್ಷರಿಗೆ, ಅಲ್ಲಿ ಸಿಬ್ಬಂದಿಗಳು ಸಹಿತ ಅವ್ರಿಗೂ ಸಹಿತ ಕಳೆದ 30 ವರ್ಷದಿಂದ ನನಗೆ ಅವಕಾಶ ಕೊಟ್ಟಿದ್ದೆ. ಇದು ಸಲ ನನ್ನನ್ನು ಕೇಳಿ ವಿಕ್ರಮ್ ನಾಮದಾಗೆ ಸಹಿತ ತಾವು ಮತವನ್ನು ಹಾಕಿ ತಮ್ಮೆಲ್ಲ ಅನಂತ ಕೈ ಮುಗಿದು ಧನ್ಯವಾದ ಹೇಳ್ತೀನಿ. ಬರ್ತಕ್ಕಂಥ ದಿನಮಾನದಲ್ಲಿ ಸಹಕಾರ ರಂಗದಲ್ಲಿ ಕೆಳ ಹಂತದಲ್ಲಿರ್ತಕ್ಕಂಥ ಸಂಸ್ಥೆಗಳನ್ನ ತಮ್ಮೆಲ್ಲ ಸಹಕಾರದೊಂದಿಗೆ ಮೇಲೆ ಹಂತಕ್ಕೆ ತರ್ತಕ್ಕಂಥ ಪ್ರಾಮಾಣಿಕವಂತ ಪ್ರಯತ್ನ ಮಾಡಿದ್ವಿ. ಬ್ಯಾಂಕಿಗೆ ವಿಶೇಷವಂತ ಸೇವೆಯನ್ನು ಮಾಡಿದ್ವಿ. ನಮ್ಮ ಒಡನಾಟ ನಿಮ್ಮದು ವೈಯಕ್ತಿಕವಂತ ಸಂಪರ್ಕ ಇದೆ. ಬರ್ತಕ್ಕಂಥ ದಿನಮಾನದಲ್ಲಿ ಹೆಚ್ಚಿನ ಠೇವಣಿಯನ್ನು ಬ್ಯಾಂಕಿಗೆ ತಾವು ಇಡಬೇಕು. ಹೆಚ್ಚಿನ 0% ಸಾಲವನ್ನು ಸಹಿತ ಈಗಾಗಲೇ 350 ಕೋಟಿಗಿಂತ ಹೆಚ್ಚು ಎರಡೂ ತಾಲೂಕಿನ ಈಗಾಗಲೇ ನಾವು 0% ಸಾಲವನ್ನು ಅಲ್ಲಿ ಸಹಕಾರ ಸಂಘದ ಆಡಳಿತ ಮಂಡಳಿ ಜೊತೆಗೆ ಈಗಾಗಲೇ ಸಾಲ ವಿತರಣೆಯನ್ನು ಮಾಡಿದ್ದೀವಿ. ಟ್ರ್ಯಾಕ್ಟರ್ ಸಾಲವನ್ನು ವಿತರಣೆ ಮಾಡಿದ್ವಿ, ಪಂಪ್ಸೆಟ್ ಸಾಲವನ್ನು ವಿತರಣೆ ಮಾಡಿದ್ವಿ, ಜೊತೆಗೆ ಗೊಬ್ಬರ ವಿತರಣೆ ಸಹಿತ ಮಾಡ್ತಕ್ಕಂಥ ಕೆಲಸ, ಬೀಜಗಳ ವಿತರಣೆ ಮಾಡ್ತಕ್ಕಂಥ ಕೆಲಸನ ಸಂಘಗಳು ಮಾಡ್ತಾಯಿದೆ. ಇನ್ನೂ ಹೆಚ್ಚಿನ ಇವತ್ತು ಕೇಂದ್ರ ಸರ್ಕಾರದ ಹಲವಾರು ಕಾಯ್ದೆಗಳನ್ನ ಇವತ್ತು ಸರಳೀಕರಣ ಮಾಡಿ PK ಪ್ರಾಥಮಿಕ ಕೃಷಿ ಪತ್ತಿನ ವಿವಿಧ ಉದ್ಯೋಗ ಸಹಕಾರ ಸಂಘಗಳಿಗೆ ಎಲ್ಲ ರೀತಿಯಿಂದ ಇವತ್ತು ಬೈಲಾಗಳನ್ನ ಅಮೆಂಡ್ ಮಾಡಿ ಬೇಗ ಬೇಗ ಉದ್ಯೋಗವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅವು ಬೇಕಾದಂಥ ಸಹಾಯಧನವನ್ನು ಬ್ಯಾಂಕ್ ಮುಖಾಂತರ ಮಾಡೋ ಜೊತೆಗೆ ಬೇಗ ಬೇಗ ಹೋಗಿ ಉದ್ಯೋಗವನ್ನು ಮಾಡಲಿಕ್ಕೆ ವಿಶೇಷವಂತ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಅಧ್ಯಕ್ಷರು ಮತ್ತು ಸಿಬ್ಬಂದಿ ವಿಶೇಷವಂತ ತರಬೇತಿಯನ್ನು ಕೊಡೋ ಜೊತೆಗೆ ಆ ಸಂಸ್ಥೆಗಳನ್ನ ಹೆಮ್ಮರವಾಗಿ ಬೆಳೆಸಲಿಕ್ಕೆ ಪ್ರಾಮಾಣಿಕವಂತ ಪ್ರಯತ್ನ ಮಾಡ್ತೀವಿ. ಹೇಗೆ ಇವತ್ತು ಸ್ವಂತ ಕಟ್ಟಡದಲ್ಲಿ ಈಗಾಗಲೇ ಆತ್ಮನಿರ್ಭರ ಭಾರತದಲ್ಲಿ ನಮ್ಮ ಎರಡೂ ತಾಲೂಕು ಮಧ್ಯೆ ಈಗಾಗಲೇ ಒಂದು 25ರಿಂದ 28 ಸಂಘಗಳಿಗೆ ಇವತ್ತು ಆತ್ಮನಿರ್ಭರ ಭಾರತ ಮುಖಾಂತರ ಗೋಡೌನನ್ನು ಕಟ್ಟಲಿಕ್ಕೆ, ಸ್ವಂತ ಕಟ್ಟಡವನ್ನು ಕಟ್ಟಲಿಕ್ಕೆ ಈಗಾಗಲೇ ಎಷ್ಟೋ ಕಡೆ ಈಗ ಕೆಲಸ ಪ್ರಾರಂಭ ಆಗಿದೆ. ಇನ್ನು ಉಳಿದಕ್ಕೂ ಸಹಿತ ಅವಾಗ ಬೇಡಿಕೆ ಅನುಗುಣವಾಗಿ ಮತ್ತು ಅವಾಗ ಅವಶ್ಯಕತೆ ಅನುಗುಣವಾಗಿ ಮಾಡ್ತಕ್ಕಂಥ ಪ್ರಾಮಾಣಿಕವಂತ ಕೆಲಸವನ್ನು ಸಹಿತ ಮಾಡ್ತೀವಿ ಅನ್ನೋ ಮಾತಂತ ಹೇಳುತ್ತಾ, ಸಹಕಾರ ರಂಗ ನನ್ನ ತವರು ಮನೆ ಇದ್ದಂಗೆ. ಈ ಸಹಕಾರ ತವರು ಮನೆಗೆ ನಾವೇನು ಕೊಟ್ಟರು ಸಹಿತ ಕಡಿಮೆ. ಅದನ್ನೇ ಹೇಳಿ ಸಹಕಾರ ರಂಗ ಮೇಲೆ ಎದ್ದು ನಿಂತು ಪ್ರಾಥಮಿಕ ಕೃಷಿ ಪತ್ತಿನ ಸಂಘ ಎಷ್ಟು ಎತ್ತರಕ್ಕೆ ಬೆಳೀತಲ್ಲ ಅಷ್ಟು ರೈತರಿಗೆ ಒಂದು ರೀತಿಯಿಂದ ಹೆಲ್ಪ್ ಆಗುತ್ತೆ. ಇವತ್ತು 0% ಸಾಲ ಸಿಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಟ್ಯಾಕ್ಟರ್ಗಳನ್ನ 3% ಸಾಲವನ್ನು ಇವತ್ತು ನಾವು ವಿತರಣೆ ಮಾಡ್ತೀವಿ. ಒಬ್ಬ ರೈತನಿಗೆ ಎಷ್ಟು ಅನುಕೂಲ ಆಗುತ್ತೆ, ಆ ರೈತ ನಮ್ಗಿಂತ ಆ ಸಂಘವನ್ನು ನೆನೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಆ ರೈತಗೆ ಒಂದು ಬೆನ್ನೆಲುಬಾಗಿ ನಮಗೇನು ಅನುಭವ ಅದ, ಅನುಭವನ ಬರ್ತಕ್ಕಂಥ ದಿನಮಾನದಲ್ಲಿ ಅವಾಗೆಲ್ಲ ಒಂದು ವಿಶೇಷವಂತ ತಾವೇನು ನನ್ನ ಮತವನ್ನು ಹಾಕಿ ಆಶಿದ್ದೀರಿ. ಜೊತೆಗೆ ಕಿತ್ತೂರಲ್ಲಿ ಸಹಿತ ನನ್ನ ಮಾತನ್ನು ಕೇಳಿ ಇವತ್ತು 15 ಜನ ಸಹಕಾರ ಸಂಘದ ಎಲ್ಲ ಸಹಿತ ಆಶೀರ್ವಾದ ಮಾಡಿದ್ರು. ಪಾಪ ಇನ್ನೊಂದು ಏಳು ಜನಗೆ ಬೇಗ ಬೇಗ ಕಾರಣದಿಂದ ನಮಗೆ ಸಹಾಯ ಮಾಡೋಕೆ ಆಗದೇ ಇರ್ಬೋದು, ತಾವು ಇರ್ಬೋದು, ಬೇಗ ಬೇಗ ಸಂಘದ ಎಲ್ಲರಿಗೂ ಸಹಿತ ನಾವು ನೆನೆಸ್ತೀವಿ. ತಮ್ಮ ಸ್ಮರಣೆ ಜೊತೆಗೆ ನಿಮ್ಮನ್ನು ಧನ್ಯವಾದ ಹೇಳ್ತೀನಿ. ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ನಾವು ಮಾಡಿಕೊಡ್ಲಿಕ್ಕೆ ಸದಾ ಸಿದ್ಧದ ಮಾತನ್ನು ಸಹಿತ ಹೇಳ್ತೀನಿ. 2028ಕ್ಕೆ ನಾನು ಎಷ್ಟು ಗಟ್ಟಿದ್ದೀನಿ, ನಾನು ಎಷ್ಟು ನಿಷ್ಠುರಿದ್ದೀನಿ ಅನ್ನೋಕ್ಕಿಂತ ಅಲ್ಲಿರ್ತಕ್ಕಂಥ ಮುಖಂಡರು ಮತ್ತು ಕಾರ್ಯಕರ್ತರು, ತಾಯಂದಿರು, ವಿಶೇಷವಂತ ಯುವ ಸ್ನೇಹಿತರು ಭಾಳ ಗಟ್ಟಿಯಾಗಿ ಇವತ್ತು ಸಂಘಟನೆಯನ್ನು ಮಾಡ್ತಿದ್ದಾಗ ಕಳೆದ ನನ್ನ ಆಡಳಿತ ಇರ್ಬೋದು, ಜೊತೆಗೆ ಸುರೇಶ ಮಾಗಾಳ ಆಡಳಿತ ಇರ್ಬೋದು, ಅದಕ್ಕಿಂತ ಮೊದಲು ನಮ್ಮ ಪಾರ್ಟಿಯವ್ರು ಕೊಟ್ಟಂಥ ಆಡಳಿತ, ಜೊತೆಗೆ ಇವತ್ತಿನ ಆಡಳಿತ ಎಲ್ಲವನ್ನ ತುಲನೆ ಮಾಡಿ ನೋಡ್ತಾ ಆ ತುಲನೆ ಸಂದರ್ಭದಲ್ಲಿ ಬರ್ತಕ್ಕಂಥ 2028ಕ್ಕೆ ಇವತ್ತು ಪಕ್ಷ ಯಾರನ್ನ ಗುರುತಿಸಿ ಇವತ್ತು ಕ್ಯಾಂಡಿಡೇಟ್ ಮಾಡ್ತಾರೆ. ಇವತ್ತು ನನ್ನನ್ನು ಮಾಡ್ಬೋದು, ಬೇರೆದನ್ನು ಮಾಡ್ಬೋದು, ಯಾರನ್ನು ಮಾಡಿದಾಗ ಚೆನ್ನಮ್ಮನ ಒಂದು ಮೂರ್ತಿ ಮುಂದೆ ನಾವು ನೂರಕ್ಕೆ ನೂರು ಹೇಳ್ತೀವಿ, 2028ಕ್ಕೆ BJP ಕಮಲ ಧ್ವಜ ಹಾರಾಟವನ್ನು ಮಾಡಿಸೇ ಮಾಡಿಸ್ತೀವಿ. ನನಗಿಂತ ಎಲ್ಲ ಈಗಾಗಲೇ ತಯಾರಿದೆ, ಬರ್ತಕ್ಕಂಥ ಇನ್ನೂ ಸಮಯ ಇದೆ. ಅದಕ್ಕೆ ಸಂಘಟನೆ ಸಹಿತ ಮಾಡ್ಬೇಕು. ಕೇವಲ ನಾವು ಮಾತಿನ ಮುಖಾಂತರ ಇಲ್ಲ, ಸಂಘಟನೆಯನ್ನು ಮಾಡ್ಬೇಕಾಗಿತ್ತು.
ಎಲ್ಲ ನಾನು ವಿನಂತಿ ಮಾಡ್ಕೊಂಡ್ರೆ ಮಂಡಳ ಅಧ್ಯಕ್ಷರು ನಾವೆಲ್ಲ ಕೆಳ ಹಂತದಲ್ಲಿರ್ತಕ್ಕಂಥ ಬೂತ್ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳ ಜೊತೆಗೆ ಪಕ್ಷದ ಮುಖಂಡರು, ಪಕ್ಷದ ಕಾರ್ಯಕರ್ತರು, ಪಕ್ಷದ ಅಭಿಮಾನಿಗಳು. ನಾನು ಒಬ್ಬ ಅಭ್ಯರ್ಥಿ. ನಾವು 2028ಕ್ಕೆ ಮುಂದಿನ ದಿನಮಾನದಲ್ಲಿ ನಮಗೆ ಹಿಂದೆ ಹೆಂಗೆ ಅವಧಿಯೊಳಗೆ ಕೆಲಸ ಆಗಿದೆ, ಆ ರೀತಿ ಕೆಲಸವನ್ನು ಆಗಲಿಕ್ಕೆ ಮುಂದಿನ 2028ನ್ನು ನಾವು ತಯಾರಿಯನ್ನು ಮಾಡ್ಕೊಳ್ಬೇಕಂತ ಪ್ರತಿಯೊಬ್ಬರು ಇವತ್ತು ಆ ರೀತಿ ಅಂತ ಸಂಘಟನೆ ಮತ್ತು ತಯಾರಿ ಮಾಡಿದಾಗ ನಾವು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ಕೂಡಿ 100ಕ್ಕೆ 100 2028ರಲ್ಲಿ ನಾವು ಬಿಜೆಪಿ ಧ್ವಜನ ಹಾರಾಟವನ್ನು ಮಾಡೇ ಮಾಡಿಸ್ತೀವಿ ಅನ್ನೋ ಮಾತನ್ನು ಭಾಳ ಸ್ಪಷ್ಟವಾಗಿ, ಭಾಳ ವಿಶ್ವಾಸದಿಂದ ತಮ್ಮ ಮುಂದೆ ಹೇಳ್ತೀನಿ.